ಸಿಟ್ಟನ್ ಮಾಡು.
ಹೇಳುವುದಕ್ಕೆ ಸಮಯವಿಲ್ಲ, ಕೇಳುವುದಕ್ಕೆ ಸಮಯವಿಲ್ಲ.
ಹೇಳುವುದಕ್ಕೆ ಸಮಯವಿಲ್ಲ.
ಆಯ್ತು, ಈಗ ರಾಜರ ಹತ್ರ ನಾನು ಹೋಗ್ತೀನಲ್ಲ, ನಾನು ಸರಿಯಾಗಿ ಮಾತಾಡಬೇಕು, ಹೆಚ್ಚು ಜಾಸ್ತಿ ಮಾತಾಡಬಾರ್ದು. ಬಾ, ಇತ್ತ ಬಾ, ಇತ್ತ ಬಾ. ರಾಜಕುಮಾರರೇ, ಮಹಾಚತುರ, ವಿದ್ಯಾವಂತ, ಸುಂದರಾಂಗ, ಸಾಹಿತಿ ಪಾಂಡಿತ್ಯವುಳ್ಳ ರಾಜಕುಮಾರನನ್ನ ಕಾಶ್ಮೀರದಿಂದ ಕರ್ಕೊಂಡು ಆ ರಾಜಕುಮಾರ, ಏ ಗಂಭೀರ ಗಂಭೀರ, ಹಂಗೆಲ್ಲ ಹೆಚ್ಚಿಗೆ ಮಾತಾಡ್ಬಾರ್ದು.
ರಾಜಕುಮಾರ? ಹೇಳುವುದಕ್ಕೆ ಕೇಳುವುದಕ್ಕೆ ಸಮಯವಿಲ್ಲ.
ಆ ಮತ್ತು ಸುಮ್ಮನೆ ಸುಮ್ಮನೆ. ರಾಜಕುಮಾರರೇ, ಪ್ರಭುಗಳೇ, ಈ ರಾಜಕುಮಾರನನ್ನ ಕಾಶ್ಮೀರದ ಏನು ಇಲ್ಲ, ಅವನು ಹೆಚ್ಚಾಗಿ ಮಾತನಾಡಲಿಕ್ಕೆ ಬಯಸುವುದಿಲ್ಲ ಪ್ರಭುಗಳೇ.
ಏನಂತೆ ಏನಂತೆ?
ನಿಮಗೆ ಈ ರಾಜಕುಮಾರನು ಒಪ್ಪಿಗೆಯೇ?
ನಿನಗೆ ಒಪ್ಪಿಗೆಯೇ?
ಅವರೆಲ್ಲ ರಾಜ್ಕುಮಾರಿ ನೋಡ್ತಾರೆ, ಒಂದು ನಾಚ್ಕೋಬೇಡ, ನೋಡು ಆ ಕಡೆ ಒಂದ್ ಸ್ವಲ್ಪ.
ನನಗೆ ರಾಜಕುಮಾರ ಒಪ್ಪಿಗೆಯೇ?
ಹೇಳು.
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ.
ಆಯ್ತು, ನಿನಗೂ ಒಪ್ಪಿಗೆ ತಾನೇ? ಏನ್ ನಮ್ಮ ರಾಜ್ಕುಮಾರ್ ಏನ್ ನಾಚ್ಕೊಂತಾನಪ್ಪ? ಆ ಖಂಡಿತ ಮದುವೆ ಆಗ್ತಿತ್ತಾನೆ.
ಮಳ ಬೀಳ್ತೈತಲ್ಲಪ್ಪ.
ಏ ಬೈರ ಸರ್ಕಳ್ಳ. ಏ ಇಕ್ಕಿ.
ಅಯ್ಯೋ, ಆಗ್ತೈತಲ್ಲಪ್ಪ ಮೈ ಮೇಲೆ.
ಏ ಇಕ್ಕಿ.
ನಿಜ ಹೇಳಿ, ಯಾರು ನೀವು?
ನಾನು ಕುರ್ಬ, ಆ ಮಂಕ್ರಪ್ಪನಲ್ಲ, ಮಂಕ್ರಪ್ಪ ರಾಮ್ಕುಮಾರಿ ಜೊತೆ ಮದುವೆ ಮಾಡ್ತೀನಿ ಅಂತ ಕರ್ಕೊಂಬಂದ. ನಂದೇನು ತಪ್ಪಿಲ್ಲ ಇದ್ರಾಗೆ, ಎಲ್ಲ ಮಂಕ್ರಪ್ಪಂದೇ. ಹೇಳುದಕ್ಕೂ ಕೇಳುದಕ್ಕೂ ಸಮಯ ಇಲ್ಲ ಅಂತ ಮಾತ್ರ ಹೇಳು ಅಂದ.
ನಮ್ಮ ತಂದೆಯವರು ಮಂತ್ರಿಯ ಮಾತನ್ನು ನಿರಾಕರಿಸಿದ್ದಕ್ಕೆ ಸೇಡು ತೀರಿಸಿಕೊಳ್ಳುತ್ತಿದ್ದಾರೆ. ನಾನು ಹೇಳ್ದಂಗೆ ಕೇಳ್ತೀರಾ? ಪ್ರಿಯೆ ಅನ್ನಿ.
PA.
ಪ್ರಿಯೇ,
PA.
ಬನ್ನಿ ನನ್ನ ಜೊತೆ. ದೇವಿ, ದೇವಿ ಹೊರ ಹೋಗಿದ್ದಾರೆ. ಬಂದ್ಮೇಲೆ ನೀವು ಬಾಗ್ಲು ಹಾಕೊಂಡಿರ್ಬೇಕು.